ಅವ್ರ ಬಂಧನ ಆಗ್ಯದ.
ನೋಡ್ರಿ, ಅದು ಎಚ್ ಡಿ ರೇವಣ್ಣವರು ಬಂಧನದಲ್ಲಿ ಇರ್ಬೋದು, ಅದು ಕಾನೂನು ವ್ಯವಸ್ಥೆ, ಅದು ನಮ್ಮ ವ್ಯವಸ್ಥೆ ಅಲ್ಲ. ಕಾನೂನು ಏನು ಇರ್ತದೋ ಹಂಗೆ ಆಗ್ತದಪ್ಪ ಅಷ್ಟೇ. ಅದ್ರ ಬಗ್ಗೆ ನಾ ಏನು ಹೆಚ್ಚಿಗೆ ಮಾತಾಡೋಕೆ ಹೋಗುದಿಲ್ಲ.
ಅಲ್ಲ, ಮತದಾನ ಮತದಾನದ ಮೇಲೆ ಇಫೆಕ್ಟ್ ಆಗುತ್ತ ಅಂತ, ಮತದಾನದ ಮೇಲೆ ಇಫೆಕ್ಟ್ ಆಗುತ್ತ ಅಂತ.
ಆ ಮತದಾನದ ಮೇಲೆ ಏನು ಏನು ಇಫೆಕ್ಟ್ ಆಗ್ತದೆ?
ಮತ್ತು ನಿಮ್ಮವ್ರ ಅವರು ನಿಮ್ಮ ಮೈತ್ರಿ ಅದಲ್ಲ ಸರ್.
ಏನೂ ಆಗೋದಿಲ್ಲ. ಯಾವುದು ಒಂದು ಪೈಸದಷ್ಟು ಅದ್ರ ಪರಿಣಾಮ ಉತ್ತರ ಕರ್ನಾಟಕದಲ್ಲಿ ಆಗೋದಿಲ್ಲ.
ಸರ್, ಈಗ ಈ ರಾಸಲೀಲೆ ಪ್ರಕರಣ ಬಿಜೆಪಿಗೂ ಮುಜುಗರ ತಂದೈತೆ ಅನ್ನೋ ಒಂದು ಚರ್ಚೆ. ಈ ರೇವಣ್ಣ ಅವರ ಪುತ್ರನಿಂದ ಪ್ರಜ್ವಲ್ ರೇವಣ್ಣ ರಾಸಲೀಲೆ ಬಿಜೆಪಿಗೂ ಮುಜುಗರ ತಂದೈತೆ.
ಬಿ ಜೆ ಪಿಯವ್ರಿಗೆ ಯಾಕೆ ಬರ್ತದೆ ಮುಜುಗರ? ಅವ್ರ ಪಕ್ಷದವ್ರಿಗೆ ಆಗ್ತದೆ.
ಮೈತ್ರಿ ಆಗಿದ್ದು ಮೈತ್ರಿ ಆಗಿದ್ದಕ್ಕೆ
ಅದೇನು ಆಗೋದಿಲ್ಲ, ಅದೇನು ತಲೆಯಾಗ ತೆಗೆದು ಬಿಡ್ರಿ, ಅದು ಯಾವ ಮುಜುಗರನು ಆಗೋದಿಲ್ಲ, ಏನೂ
ಈಗ ಸರ್, ಮಾ ಬಿಸಿಲಿನ ಇದು ಜಾಸ್ತಿ ಇರೋದ್ರಿಂದ ಚುನಾವಣಾ ಆಯೋಗಕ್ಕೆ ಕೆಲವರು ಡಿಮ್ಯಾಂಡ್ ಮಾಡ್ತಿದ್ದಾರೆ, ನಿಮ್ಮ ಪಕ್ಷದಿಂದಲೂ ಮನವಿ ಮಾಡಿದ್ದಾರೆ, ಅಂದರೆ ಸ್ವಲ್ಪ ಟೈಮನ್ನು ಬದಲಾವಣೆ ಅಥವಾ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ. ಅದಕ್ಕೆ ನಿಮ್ಮ ಇಲ್ಲಿಂದಲೂ ಏನಾದ್ರು ಆ ಥರದ್ದು ಮನವಿ ಮಾಡ್ತೀರಾ ಹೇಗೆ?
ನಾವು ಅದ್ರ ಬಗ್ಗೆ ಮನವಿ ಮಾಡ್ಕೋತೇವಪ್ಪ ಡಿ ಸಿ ಅವ್ರು ಅಂತ ಹೇಳಪ್ಪ.
ಸರ್, ಇನ್ನೊಂದು ಎಚ್ ಸಿ ಎಚ್ ಸಿ ಮಹದೇವಪ್ಪ ಅವ್ರ ಪ್ರಚಾರ ಸಭೆಯಲ್ಲಿ ವಿವೇಚನೆ, ಸಾಮರ್ಥ್ಯ ಮತ್ತು ಯೋಗ್ಯತೆ ಇರೋರನ್ನ ಆಯ್ಕೆ ಮಾಡಬೇಕಾಗಿತ್ತು. ನೀವು ಕಳೆದ ಆರು ಬಾರಿ, ಇಲ್ಲಿ ಮೂರು ಬಾರಿ, ಚಿಕ್ಕೋಡಿಯಲ್ಲಿ ಮೂರು ಬಾರಿ ಆಗಿ ಆಯ್ಕೆ ಆಗ್ಯಾರ ರಮೇಶ್ ಜಿಗಜಿಣಗಿ ಅವರು. ಅವ್ರು ಆರಾಮ್ ಸಂಪಾಗ್ಯದಾರ, ಓಟು ಬೇಡ ಅಂತಾರೆ. ಇಂಥವ್ರು ನೀವು ಗೆಲ್ಲಿಸ್ತೀರಾ ಅಂತ ಕೇಳ್ತಾರೆ.
ಓಟ ಬೇಡ ಅಂತ ನಾ ಎಂದೂ ಅಂದಿಲ್ಲ. ಅದು ಅವರಿಗೆ ಅವ್ರು ಏನು ಹೇಳ್ತಿದ್ರು, ಭಯ ಭಯ ರಮೇಶ್ ಜಿಗಜಿಣಗಿ ಭಯ ಎಷ್ಟು ಅನ್ನೋದು ನೀವು ತಿಳ್ಕೊರಿ. ನನ್ನ ಸ್ನೇಹಿತರು, ರಮೇಶ್ ಜಿಗಜಿಣಗಿ ಅವೇನು ಕಾಡ್ಯ ಅಲ್ಲ ಅಥವಾ ದೆವ್ವ ಅಲ್ಲ. ಆದ್ರೆ ರಾಜಕಾರಣದಲ್ಲಿ ವಿರೋಧ ಇರ್ತಕ್ಕಂಥ ಜನರಿಗೆ ಎಷ್ಟು ಭಯ ಅನ್ನೋದು ತಿಳ್ಕೊರಿ. ಅದಕ್ಕೆ ಕಾರಣ ಏನೂ ಇಲ್ಲ. ಒಂದಿನ ನಾನು ಜಾತಿ ಮಾಡಲಿಲ್ಲ, ಜಾತಿಗೆ ಅನ್ಯಾಯ ಮಾಡ್ಲಕ್ಕೆ ನಾನು ಬಿಡಲಿಲ್ಲ. ಹಿಂದೆ ಇವ್ರು ನೋಡ್ರಿ, ಹನ್ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ತೆಗೆದು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಟ್ಟರು. ಒಬ್ಬರೇ ದನಿ ಎತ್ತದೇನ್ರಿ? ರಾಜು ಆಲ್ಗೂರ್ ಅವ್ರು ಎತ್ತದ್ರ ಕಾಂಗ್ರೆಸ್ ಅಧ್ಯಕ್ಷ. ಇವತ್ತು ಮಾದೇವಪ್ಪ ಅದೇ ಕೇಂದ್ರದ ರಾಜ್ಯದಲ್ಲಿ ಅದೇ ಮಂತ್ರಿ ಅದನ್ನ ಸಮಾಜ ಕಲ್ಯಾಣ ಎತ್ತದನ. ಹಿಂದೆ ಇಂಥ ಒಂದು ಸಮಾಜ ಸಮಯ ಬಂದಾಗ ನನ್ನ ರಾಜೀನಾಮೆ ಕ್ಯಾಬಿನೆಟ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ನಾನು. ಆದ್ರೆ ಅವತ್ತಿನ ಹಿರಿಯರು ಬೇಡ, ರಾಜೀನಾಮೆ ಕೊಡಬೇಡ, ನೀನು ಏನು ಪ್ರಪೋಸಲ್ ಕೊಟ್ಟಿದ್ದಿ ಅದನ್ನು ನಾವು ಮಂಜೂರಿ ಮಾಡ್ತಾ ಮಾಡ್ತೇವೆ ಅಂತ ಹೇಳಿದ ಮೇಲೆ ನಾನು ಸುಮ್ಮಾಗೀನಿ. ಇವತ್ತು ಅದನ್ನು ಆ ಗಂಗಾ ಕಲ್ಯಾಣ ಯೋಜನೆ ಅದೇನು ಸುಮ್ಮನೆ ಬಂದ್ಬಿಡ್ತಾ? ಅಥವಾ ನನ್ನ ಹಾಸ್ಟೆಲ್ಗಳು ಇವತ್ತು ದ ರಾಜ್ಯದಲ್ಲಿ ಹಾಸ್ಟೆಲ್ಗಳು ಮಾಡಿದೇವಪ್ಪ, ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅದೇನು ಸುಮ್ಮನೆ ಆಯ್ತಾ? ಎಲ್ಲ ಕಾರಣಕ್ಕೆ ನಾನು ಹೊಡೆದಾಟ ಮಾಡದೆ ಅವತ್ತು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಅನ್ನೋ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ಯಾವ. ಇವರಂಥ ಸಣ್ಣ ಮನಸ್ಸು ನನಗಂತೂ ಇಲ್ಲ, ದೇವ್ರು ಭಾಳ ದೊಡ್ಡ ಮನಸ್ಸು ಕೊಟ್ಟಾನ. ಯಾಕಂದ್ರೆ ಸಂಕೋಚ ಮನೋಭಾವನೆ ಹೇಳ್ತಾರೆ ಅವ್ರು. ನಮ್ಮದಟ್ಟೆ ಜಾ ಜಾತಿ ಕುಂಡಿ ಕುಂಡಳಿ ಒಳಗೆ ಅಡ್ಡಾಡೋ ಮನುಷ್ಯ ನಾನಲ್ಲ. ಸಮಾಜವನ್ನು ಬಿಟ್ಟು ಸಮಾಜ ಎದಕ್ಕೆ ಬೇಕು? ಸಂಘಟನೆಗೆ ಬೇಕು. ಸಮಾಜದ ಅದು ಕೆಲಸ ಬೇರೆ. ಆದರೆ ರಾಜಕಾರಣದಲ್ಲಿ ಸಮಾಜ ಪಮಾಜ ನಡೆಯುವುದಿಲ್ಲ. ಎಲ್ಲ ಸಮಾಜಗಳು ಒಟ್ಟಿಗೆ ಕರ್ಕೊಂಡು ಹೋದ್ರೆ ಒಳ್ಳೆಯ ಸುಂದರವಾದಂಥ ರಾಜಕಾರಣ ಆಗ್ತದೆ ಅನ್ನೋದು ರಾಮಕೃಷ್ಣ ಹೆಗಡೆ ಮತ್ತು ಪಟೇಲರಿಂದ ಕಲ್ತನು ನಾನು. ನನಗ್ಯಾರು ಬುದ್ಧಿ ಆ ವಿಷಯದಾಗ ಹೇಳೋದು ಬೇಡ. ನೋಡ್ರಿ, ಅಲ್ರಿ ಹೇಳ್ತಾರೆ ಅವರು ಕಾಂಗ್ರೆಸ್ನವರು, ಅವ್ರು ಹೊಟ್ಟೆ ತುಂಬಿಸ್ಕೊಳಕ್ಕೆ ಹೇಳ್ತಿರ್ಬೇಕಪ್ಪ. ಆದ್ರೆ ನೋಡ್ರಿ, ಒಂದು ಮಾತಂತೂ ನಿಜ, ಜಗತ್ತಿನ ಯಾವ ಶಕ್ತಿಯೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ನನ್ನ ವೈಯಕ್ತಿಕ ಸ್ಪಷ್ಟವಾದಂಥ ಅಭಿಪ್ರಾಯ. ಯಾಕಂತಂದ್ರೆ ಭಾಳ ಹತ್ತಿರದಿಂದ ನಾನು ಇದ್ದವನು ಅವ್ರ ಬಗ್ಗೆ, ಅವ್ರ ಕೆಲಸಗಳು ಅವ್ರು ನೋಡ್ರಿ ಎಂಥ ಪುಣ್ಯಾತ್ಮ. ನೀವು ಅರ್ಥ ಮಾಡ್ಕೊರಿ, ನಮ್ಮ ಮನೆಯೊಳಗೆ ನಮ್ಮ ತಾಯಿ ಸತ್ರ ಯಾರ್ಯಾರೇ ಒಂದು ತಾಸಿನಾಗ ಹೋಗಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೇನ್ರಿ? ಇದು ಹೇಳ್ರಿ ನೋಡೋಣ. ನಾವು ಎಂಟತ್ತು ದಿವಸ ಹತ್ತು ದಿವಸ ನಮ್ಮ ತಾಯಿ ತಂದೆ ಸತ್ರ ನಾವು ಮನೆ ಬಿಟ್ಟು ಹೊರಗೆ ಬರೋದಿಲ್ಲ. ಆ ಪುಣ್ಯಾತ್ಮ ಒಂದು ತಾಸಿನಾಗೆ ತನ್ನ ಸ ದೇಶ ದೊಡ್ಡದು, ನನ್ನ ತಾಯಿ ದೊಡ್ಡವ ದೊಡ್ಡಕ್ಕಲ್ಲ, ಅಥವಾ ನನ್ನ ತಂದೆ ದೊಡ್ಡವ ಅಲ್ಲ ಅಂತ ಹೇಳ್ಕೊಂಡ ಮನುಷ್ಯ ದೈವ ಪುರುಷ. ಅವ್ರ ಬಗ್ಗೆ ಅವ್ರ ಬಗ್ಗೆ ನಾನು ಇದಕ್ಕಿಂತಲೂ ಹೆಚ್ಚಿಗೆ ಏನೂ ಹೇಳೋದಿಲ್ಲ.
ಯತ್ನಾಳ್ ಅವರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಇತ್ತು, ಅದನ್ನ ರಮೇಶ್ ಜಿಗಜಿಣಗಿ ಅವರು ತಪ್ಪಿಸಿದ್ರು ಅಂತೇಳಿ ರಾಜು ಅಲ್ಗೋರ್.
ಎದಕ್ಕೆ ಎದಕ್ಕೆ ರಾಜು ಆಲ್ಗೂರ್ಗೆ ಅವ್ಯಾವ ಹೇಳವ್ರಿ? ರಾಜು ಆಲ್ಗೂರ ಯಾವ ನಾನು ಬಿ ಜೆ ಪಿ ಚಿಂತೆ ಅವನಿಗೆ ಯಾಕ ಅಂತ ತನ್ನ ತಂದು ಚಿಂತೆ ಮಾಡ್ಕೋ ಅಂತ ಹೇಳು, ತಾ ಗೆದ್ದು ಬರೋದು ಮಾತು ಚಿಂತೆ ಮಾಡಂತ ಹೇಳ್ರಿ. ಅವ್ರು ನೋಡ್ರಿ, ನೀ ಹತಾಶರಾಗ್ಯಾರ. ನಮಗೆ ಹೇಳ್ತಾರ ಹತಾಶ. ನಮ್ಮ ಜೀವನದಾಗ ನಾನಂತೂ ಎಂದೂ ಹತಾಶೆ ಆಗೋದಿಲ್ಲ. ಯಾಕಂದ್ರೆ ನನ್ನ ಹಣೆ ಬರ ಜನರ ಕೈಯಲ್ಲಿದ. ಜನ ಬೇಕಂದ್ರೆ ಓಟ್ ಹಾಕ್ತಾರ, ವಲ್ಲ ಅಂದ್ರೆ ಬಿಡ್ತಾರಪ್ಪ ಅಷ್ಟೇ. ಅದನ್ನು ಮತ್ತೆ ನೀವು ಏನ್ರಿ ಬರೀಲಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಹೌದ್ರಿ, ನಮ್ಮ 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 ಹಣೆ ಬರದ ಗೆಲ್ಲೋದಿತ್ತಂದ್ರೆ ಗೆಲ್ತೇವಪ್ಪ, ಗೆಲ್ಲೋದಿದ್ರೆ ಗೆಲ್ತೇವೆ. ಇವ್ಯಾರ ತಪ್ಸವ, ಇವ್ಯಾರು ಹೇಳವ ಇವನು ರಾಜು ಆಲ್ಗೂರವ್ರು. ಅವ್ನು ನನ್ನ ವಿರೋಧ ಒಬ್ಬ ಕ್ಯಾಂಡಿಡೇಟಪ್ಪ ಅಷ್ಟೇ. ಅವ್ರಿಗೆ ಎಲ್ಲರಿಗೆ ಏನಾಗ್ಯದ, ರಮೇಶ್ ಜಿಗಜಿಣಗಿ ಇದು ಅವರು ಮೊದಲೇ ಭಾಳ ಚಂದ ಯೋಚನೆ ಮಾಡಿದರು. ಅವರು ಅಲ್ಲ ಅಂತ ಭಾಳ ಜನರ ಮುಂದೆ ಹೇಳಿದ್ರು ಇಲೆಕ್ಷನ್ ನಿಂದಿರ್ಲಕ್ಕ. ಈ ಬಿ ಜೆ ಪಿಗೆ ಏನ್ರಿ ಎಡವಟ್ಟಾದ್ರೆ ನಾವು ನಿಂದಿರ್ಬೇಕು ಅನ್ನೋದು ಅವ್ರ ತಲೆ. ಅದು ಏನೇನು ಇತ್ತು ದೇವ್ರ ತಂದ ನನಗೆ ಹಾಕ್ಬಿಟ್ರು ಇಲ್ಲಿ. ಹಿಂಗಾಗಿ ಅದು ಹತಾಶರಾಗ್ಯಾರ ನೋಡ್ರಿ ಒಂದೇ ಮಾತು ಹೇಳಿ. ಫಲಿತಾಂಶದ ಬಗ್ಗೆ ಯಾರೂ ಚಿಂತೆ ಮಾಡೋದಿಲ್ಲ, ನಮ್ಮ ಕಾರ್ಯಕರ್ತರು ಮಾಡುವಂಗಿಲ್ಲ, ಬೇರೆ ನನ್ನ ಸ್ನೇಹಿತರು ಮಾಡುವಂಗಿಲ್ಲ. ಖಂಡಿತವಾಗಿ ನಾನು ಗೆಲ್ತೀನಿ, ಒಂದು ಹೋಟ್ಲೇರು ಗೆಲ್ತೀನಿ. ಆದ್ರೆ ಹೆಚ್ಚಿಗೆ ಬಂದ್ರೆ ಹೋದ ವರ್ಷಕ್ಕಿಂತಲೂ ಒಂದು ಹೋಟ್ಲೇರೆ ಹೆಚ್ಚಿಗೆ ಗೆದ್ದಿದ್ದೀನಿ, ಇಲ್ಲ ಒಂದು ಹೋಟ್ಲೇರು ಗೆಲ್ತೀನಿ. ಯಾ ಈ ಈ ಯಾಕಂದ್ರೆ ನಾನು ನೋಡ್ರಿ ನಲ್ವತ್ತೈದು ವರ್ಷ ರಾಜಕಾರಣ ಮಾಡೀನಿ, ಇವ್ರಿಗತ್ತೆ ಚಟ್ಟ ಪುಟ್ಟ ಮಾಡಿಲ್ಲ. ಜನರು ಬರೇ ನೀವು ನಾಡಿ ಮಿಡಿತ ಮೇಲೆ ನನಗೆ ಗೊತ್ತಾಗ್ತದೆ. ನಾನು ಅರುಣ್ ಶಾಪುರ್ ಸಾಹೇಬ್ರಿಗೆ ಹೇಳಿದೆ, ಇದೇ ಚುನಾವಣೆಗೆ ಬಂದಾಗ ನನಗೆ ಟಿಕೆಟ್ ಸಿಕ್ತು, ಸಿಕ್ಕನ ಒಂದಿನ ಇಬ್ಬರು ಕೂಡ ಹಾದೇವು ಹಳ್ಳ್ಯಾಗ, ಅದು ಒಂದೇ ದಿನದ ಮೇಲೆ ಹೇಳೀನಿ. ಕೇಳ್ರಿ ಅವ್ರು ಇಲ್ಲೇ ಮಗ್ಗಲ್ಕಂದ್ರೆ ಏನು ಹೇಳಿದೆ ನೋಡು ಅರು, ಈ ಚುನಾವಣೆ ಹಂಡ್ರೆಡ್ ಪರ್ಸೆಂಟ್ ಜನ ನನಗೆ ಗೆಲ್ಲಿಸ್ತಾರ ಅನ್ನೋ ವಿಶ್ವಾಸ ನನಗದ ಅಂತ ಹೇಳೀನಿ. ಈಗೂ ವಿಶ್ವಾಸ ಅದ, ಅಷ್ಟೇ ಪ್ರೀತಿ ಅದ ಜನರ ಮೇಲೆ. ನೋಡ್ರಿ, ಒಬ್ಬ ಮನುಷ್ಯನಿಗೆ ಟಿಕೆಟ್ ತಪ್ಪಿಸ್ತದ ಅಂತ ಹೇಳಿ ನಾನು ತಾಯಿ ತಂದೆ ನನ್ನ ಅಣ್ಣ ತಮ್ಮ ಚಿಂತೆ ಮಾಡಿದವರು. ಆದ್ರೆ ಜನ, ಸಾಮಾನ್ಯ ಜನ, ನನ್ನ ಮತದಾರರು ನನಗೆ ನೋಡಿರ್ತಿ ಅದು ಏನೇನು ತೊಂದರೆ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು, ಎಲ್ಲನೂ ಆಯಿತು. ಅವು ಏನು ಹೇಳ್ತಿದ್ದು ಜನ ಅಂದರೆ, ಏ ಮುತ್ಯ ನೀನು ಟಿಕೆಟ್ ತೊಗೊಂಬಾರು, ನೀ ಸತ್ರು ನೀನು ಹೆಣಕ್ಕೆ ಓಟ್ ಹಾಕ್ತೇವೆ ಅಂತ ಹೇಳ್ತಾರಲ್ಲ, ಇದಕ್ಕಿಂತಲೂ ಪ್ರೀತಿ ಯಾವ್ದದ ರೀ? ನೀವೇ ಹೇಳ್ರಿ ದಯವಿಟ್ಟು. ಇದು ಜನರ ಪ್ರೀತಿ ಹೌದಾ ಇಲ್ಲ? ಮತ್ತು ಅದಕ್ಕಾಗಿ ನಾ ಹೇಳ್ದೆ, ಒಂದೇ ದಿನ ಚುನಾವಣೆಗೆ ಹೋಗಿ ಬಂದ್ರೆ ನಾ ಪಲ್ಸ್ ರೇಟ್ ಮೇಲೆ ಜನ ನಾನು ಗೆಲ್ಲಿಸ್ತಾರ ಅಂತ ಗೊತ್ತಾಯ್ತಪ್ಪ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ? ಯಾವ ಕಾರಣಕ್ಕೂ ಈ ಕ್ಷೇತ್ರದಲ್ಲಿ ನನ್ನ ಜನ ಸೋಲ್ಸೋದಿಲ್ಲ. ನನ್ನ ಮ್ಯಾಲೆ ಪ್ರೀತಿ ಅದಾರ. ನನಗೆ ಒಂದೇ ಸಮಾಜ, ನಾನು ದಲಿತರೇ ಪ್ರೀತಿ ಅದಾರ ಅಂತಲ್ಲ, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಸುಮಾರು ನಲವತ್ತೈದು ವರ್ಷಗಳ ಕಾಲ ನಾನು ಜೊತೆ ಇಟ್ಕೊಂಡು ಹೊಂಟೀನಿ, ಅವ್ರನ್ನ ಹೆಗಲ ಮೇಲೆ ಕುಂದರ್ಸ್ಕೊಂಡಿನಿ. ಅಷ್ಟು ಚೆನ್ನಾಗಿ ನಾನು ರಾಜಕಾರಣ ಮಾಡಿ, ಬರೇ ನಾನು ದಲಿತರನ್ನೇ ನಾನು ಹೆಗಲ ಮೇಲೆ ತಲೆ ಮೇಲೆ ಕುಂದರ್ಸಿಲ್ಲ, ಅವ್ರಿಗೆ ಏನು ಬೇಕೋ ಎಲ್ಲ ಕೆಲಸ ಮಾಡ್ತೀನಿ. ಆದ್ರೆ ರಾಜಕಾರಣದಲ್ಲಿ ಅವ್ರನ್ನ ಭಾಳ ನನ್ನ ಹತ್ತಿರಕ್ಕೆ ಬಿಟ್ಟಿಲ್ಲ, ಅವ್ರಿಗೆ ಹೇಳಿ ಡಿಸ್ಟೆನ್ಸ್ ಕಾಯ್ಕೊಂಡಿದ್ದೀನಿ ನಾನು. ಕಾರಣ ಏನು ಅಂದ್ರೆ, ಏನಪ್ಪ ಚಂತನ ಇವ್ರು ದಲಿತರೇ ಇದ್ದಾರೆ ಅಂತಂದ್ರೆ ಬೇರೆ ಜನ ನಮ್ಮ ಹತ್ರ ಯಾಕೆ ಬರ್ಲಕ್ಕೆ ಹೋಗ್ತಾರೋ, ಬರುವುದಿಲ್ಲ. ಆದ್ರೆ ಅದಕ್ಕಾಗಿ ನನಗೆ ಸಂಪೂರ್ಣ ವಿಶ್ವಾಸದ ಈ ಕ್ಷೇತ್ರದಲ್ಲಿ ನನ್ನ ಜಯ ಖಾತ್ರಿ ಅನ್ನೋದು ನನಗೆ ಬಹಳ ಮನಸ್ಸಿಗೆ ತುಂಬ ಸಂತೋಷ ತಂದ.
ಸಾಹೇಬರ, ಮೈನಾರಿಟಿ ಓಟ್ ಬರ್ತಾವ ಈ ಸರಿ ನಿಮಗೆ?
ನೋಡ್ರಿ, ಮೈನಾರಿಟಿಯವರು ಹಾಕೋರು ಹಾಕ್ತಾರೆ, ಬಿಡೋರು ಬಿಡ್ತಾರೆ. ಇನ್ನು ಅದಕ್ಕೆ ಹೆಚ್ಚಿಗೆ ಏನು ಹೇಳಪ್ಪ, ಯಾರು ಇಚ್ಛೆ ಆದ ಅವ್ರು ಹಾಕ್ತಾರ.
ಇಲ್ಲ, ನಿಮ್ದು ಒಳ್ಳೆ ಭಾವದ ಸಂಪರ್ಕ, ಒಳ್ಳೆ ಸಂಪರ್ಕದಾಗಿದ್ದಾರ.
ನೋಡ್ರಿ, ನಾನು ಯಾವ ಮೈನಾರಿಟಿಗೂ ಅನ್ಯಾಯ ಮಾಡಿಲ್ಲ, ಬೇರೆ ಯಾರಿಗೂ ದಲಿತರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ರಿ. ಅವ್ರು ಯಾಕೆ ಊಟ ಹಾಕಂಗಿಲ್ಲ? ಹಾಕ್ತಾರ ಅನ್ನೋ ವಿಶ್ವಾಸ ನನ್ನ ಮನಸ್ಸಿನಲ್ಲಿ ಅದ. ಯಾರು ಬಿಡ್ತಾರೆ ಬಿಡ್ತಾರಪ್ಪ, ನಾ ಅದಕ್ಕೆ ಏನು ಮಾಡೋದು?
ಸರ್, ಈಗ ಗೋವಿಂದ ಕಾರಜೋಳರು ಇನ್ನೂವರೆಗೆ ಪ್ರಚಾರ ಗೋವಿಂದ ಕಾರಜೋಳರು ಇನ್ನೂವರೆಗೆ ಪ್ರಚಾರಕ್ಕೆ ಅಂತ ಯಾವುದು ಬಂದಿಲ್ಲ.
ಹಾಂ, ಅಲ್ಲೋಪ, ಅವ್ರದ್ದೇನು ಇಲೆಕ್ಷನ್ ಇಲ್ಲ.
ಇನ್ನೂ ತಮ್ಮ ಅವರನ್ನ ನಿಮ್ಮ ಏನಾದ್ರು ಈಗ ಮುಗಿದದಲ್ಲ.
ಗೋವಿಂದ ಕಾರಜೋಳ ತಾನೇ ಸೊನ್ನ ಸತ್ತ ನಿಂತಾನೆ. ಈಗ ಮುಗಿದ ಮೇಲೆ ನಾನೇ ಹೇಳೀನಿ, ಅಲ್ಲಿ ನಮ್ಮ ನನ್ನ ಸ್ನೇಹಿತ ಗದ್ದಿಗೌಡ, ನನ್ನ ಸ್ನೇಹಿತ, ಬಾಲ್ಯ ಸ್ನೇಹಿತ ಅವನು, ಅವನು ಗೆಲ್ಲಬೇಕು, ನೀನು ಇಲ್ಲಿ ಬಂದು ಏನು ಮಾಡ್ಲಕ್ಕೆ ಹೋಗಬೇಡ, ನೀನು ಅಲ್ಲೇ ಕ್ಯಾನ್ವಾಸ್ ಮಾಡು, ಪ್ರಚಾರ ಮಾಡು ಅಂತ ಹೇಳಿ ಅವ್ನು ಹೇಳಿ ಬಿಡಿಸಿದವ್ ನಾನು ಅಲ್ಲೇ.
ಕ್ಷೇತ್ರ ಈ ಚುನಾವಣೆ ಸಂದರ್ಭದಲ್ಲಿ ಈಗ ಸ್ವಲ್ಪ ಜಾತಿ ಮತ್ತೆ
ಅಲ್ರಿ, ನಾವು ಅದನ್ನು ಹೇಳೋಣ. ನಾನು ಬಡ ಮನುಷ್ಯ, ನನ್ನ ಮಕ್ಕಳು ಓದಿಲ್ಲ ಅನ್ನೋ ಕಾರಣಕ್ಕೆ ನಾನು ಹೆಂಡತಿ ಒಂದು ಇಟ್ಟಿಟ್ಟು ಜಮೀನು ತಗೋತು, ಮಕ್ಕಳು ಓದಿಲ್ಲ ಅಂಥೇಳಿ. ನಾನು ಬಡ ಮನುಷ್ಯ ಅದೇನಪ್ಪ, ನಾನೇನು ಸಂಸ್ಥೆ ಕಟ್ಟಿಲ್ಲ, ಗ ಮುಕುಳಿ ಬಡ್ಡ್ಯಾಗ ಬ್ಯಾಂಕ್ ಚೇರ್ ಇಲ್ಲ, ಆಮೇಲೆ ಚೇರ್ಮನ್ ಇಲ್ಲ, ಏನಿಲ್ಲಪ್ಪ. ಮುಂಜಾನೆ ಎಂಟು ಗಂಟೆಗೆ ಬಡವ್ರ ಕೆಲಸ ಶುರು ಆಯಿತು ಅಂದ್ರೆ ರಾತ್ರಿ ಏಳು ಗಂಟೆ ತನಕ ಬಡವ್ರಿಗೆ ಮಾತ್ರ ಕೆಲಸ ಮಾಡ್ತೀನಿ. ನಾ ಬಡ ಮನುಷ್ಯ, ಆದ್ರೆ ನೋಡ್ಲಕ್ಕೆ ಮಾತ್ರ ಚಂದ ಅದ ನನ್ನ ಸಂಸಾರ, ನನ್ನ ಮಕ್ಕಳು ಚಂದ ಅದಾರ, ಸಂಸಾರ ಚಂದ ಅದ, ಎಲ್ಲ ಅದ. ಆದ್ರೆ ರೊಕ್ಕ ಇಲ್ಲ ನನ್ನ ಹತ್ರ. ನನ್ನ ನಾನು ಪುಕಟ್ ಗಿರಾಕಿ ಅಂತ ಹೇಳಿಲ್ಲ. ಒಂದಿನ ಪುಕಟ ನೀವು ಕೆಲಸ ಮಾಡಿರಿ, ಐದು ವರ್ಷ ಪುಕಟ ನಿಮ್ಮ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿನಿ. ಮುಂದೂ ಅಷ್ಟೇ ನಂದು. ಆದ್ರೆ ನಾನೇನು ರೊಕ್ಕ ಹಣ ಅವೆಲ್ಲ ಮಾಡ್ಲಕ್ಕೆ ಹೋಗೋದಿಲ್ಲ. ಅವ್ರು ಮಾಡ್ತಿದ್ರೆ ಮಾಡಲಿ. ಅದನ್ನು ಪ್ರತಿಪಕ್ಷದವ್ರು ಮಾಡ್ತಾರೆ, ಅವ್ರ ಹತ್ರ ಬೇಕಾದಷ್ಟು ಹಣ ಅದ, ಸರ್ಕಾರ ಅದ.
ನಿಮ್ಗಂತಲ್ಲ, ಪಕ್ಷಗಳು
ಆಮೇಲೆ ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅದಾರ ಕಾಂಗ್ರೆಸ್, ಅವ್ರ ಶಿಷ್ಯ ಇವರು, ಅವರು ಹಣ ಕೊಡ್ತಾರ, ಕೊಡು ಕೊಡ್ಬೋದು. ಆಮೇಲೆ ಇಲ್ಲಿದ್ದವರು ಕೊಡ್ಬೋದು. ಅದಕ್ಕೆ ನಾವೇನು ಮಾಡ್ಲಕ್ಕೆ ಬರೋದಲ್ಲ. ಅದು ಎಲ್ಲರೂ ಎಲ್ಲರೂ ಸಾವ್ಕಾರ ಅದಾರ ಹಿಂದಿದ್ದವ್ರು, ಒಬ್ಬರ ಇಬ್ಬರು ಅಂತ ಹೇಳ
ಸರ್, ಈಗ ನೀವು ಚುನಾವಣೆ ಆಯೋಗ ಸಲ್ಲಿಸಿದ ಒಂದು ಅಫಿಡವಿಟ್ ನಲ್ಲಿ ಐವತ್ತು ಕೋಟಿ ಆದಾಯ ಇದೆ, ನೀವು ಹೆಂಗ್ ಬಡವರಾಗ್ತೀರಾ?
ಅಲ್ರಿ. ಬಡವ ಆಸ್ತಿ ಅದ ರೀ ನಂದು, ಕಿಶೆದಾಗ ರೊಕ್ಕಿಲ್ಲ. ಬಾ ಒಂದು ನೂರು ರೂಪಾಯಿ ತೋರಿಸ್ತೀನಿ ಬೇಕಾದ್ರೆ. ಕಿಶೆದಾಗ ರೊಕ್ಕ ಇರಂಗಿಲ್ಲ. ಬಡವ ಅಂತಂದ್ರೆ ಏನು, ಅದು ನಾನು ಹೆಂಡತಿ ಮಾಡೋದು, ನಾ ಮಾಡಲಿಲ್ಲ. ರೊಕ್ಕ ಕೊಟ್ಟ ನಾನೇ ನಾಲ್ಕು ಸಾವಿರ ರೂಪಾಯಿಗೆ ಒಂದೊಂದು ಎಕರೆ ಜಮೀನು ತೊಗೊಂಡಿನ್ರಿ. ಇವತ್ತು ಒಂದೊಂದು ಕೋಟಿ ಆಗ್ಯಾವ, ನಾನೇನು ಮಾಡ್ಲಪ್ಪ ಅದಕ್ಕೆ? ಆ ಏ ಏನೇನೋ ಆಯಿತು, ಸುಡುಗಾಡ ಆಯಿತು. ಆದ್ರೆ ಅದು ಅಲ್ರಿ, ಅವ್ರು ಎಷ್ಟರ ಕೋಟಿ ಅನ್ನೋ ಇನ್ನ ಇನ್ನ ನೀವು ಕಮ್ಮಿ ಬರ್ದಿರಿ.
ಹೌದು ಸರ್, ನೀವು ಅಫಿಡವಿಟ್ ನ ಸಲ್ಲಿಸಿದ್ದು ಹೇಳಿದ್ರೆ.
ನೋಡಪ್ಪ, ಸಲ್ಸೋದಂತೂ ಸಲ್ಸಿನ ಅಷ್ಟು ನಂದು ಕಾನೂನು ಪ್ರಕಾರ ಎಷ್ಟು ಸಲ್ಸೋದು ಸಲ್ಸಿನಿ. ಆದ್ರೆ ನನ್ನ ಆಸ್ತಿ ಬ ಭಾಳ ದೊಡ್ಡದದಪ್ಪ, ಅದು ನಾ ಮಾಡಿಲ್ಲ, ಅದು ಅದೇ ಅದು ತನ್ನ ತಾನೇ. ನಾ ಏನು ಮಾಡಿ, ನಾ ಯಾರಿಗೆ ಡಿಕ್ಕಿ ನೀಡಿಲ್ಲ, ರೋಡ್ ಹಾಕಿಲ್ಲ, ರೊಕ್ಕ ತೊಗೊಂಡಿಲ್ಲ, ಏನೂ ಮಾಡಿಲ್ಲಪ್ಪ. ಎಲ್ಲ ನನ್ನ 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 ಮಕ್ಕಳ ನನ್ನ ಮತ್ತು ನನ್ನ ಮಕ್ಕಳ ಪರಿಶ್ರಮದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ, ನನ್ನ ಹೆಂಡತಿಯ ಸಹಕಾರದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ. ಮತ್ತು ಈಗ ನನ್ನ ಕಿಶೆದಾಗ ರೊಕ್ಕ ಇಲ್ಲ, ಮತ್ತು ಕೊಟ್ಟಿದ್ರೆ ನೀವೇ ಒಂದೊಂದು ಎರಡು ರೂಪಾಯಿ ಕೊಟ್ಟು ಹೋರಿ. ಆಯ್ತು, ದಯವಿಟ್ಟು thank you very much.
ಅವರಿದ್ದಾರೆ, ಭರತ್ ಕೋಳಿ ಎಸ್ ಟಿ ಮೋರ್ಚಾ ಪದಾಧಿಕಾರಿಗಳಿದ್ದಾರೆ. ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ರಮೇಶ್ ವಗ್ಗೆ ಅವರಿದ್ದಾರೆ, ರವಿ ವಗ್ಗೆ ರವಿ ವಗ್ಗೆ ಅವರಿದ್ದಾರೆ. ಆ, ಭಾರತೀಯ ಜನತಾ ಪಾರ್ಟಿ ಮುಖಂಡರಾದ ಕೃಷ್ಣ ಗುಣಾಳ್ಕರ್ ಇದ್ದಾರೆ. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅರುಣ್ ಶಾಪುರ್ ಅವರು ಮಾತಾಡಬೇಕಂತ ಅವರಲ್ಲಿ ಕೇಳ್ತಾರೆ.